ಕನ್ನಡದ ಮಟ್ಟಿಗೆ ಮೊಟ್ಟ ಮೊದಲ ರೆಡ್ ಸಿನಿಮಾ, ರೆಡ್ ಕ್ಯಾಮರಾ ಬಳಸಿ ಮಾಡಿದಂತಹ ಸಿನಿಮಾ. ಆದರೆ ನಮ್ಮ ದುರದೃಷ್ಟಕ್ಕೆ ಆ ಸಿನಿಮಾ ರಿಲೀಸ್ ಮಾಡೋಕ್ಕಾಗಲಿಲ್ಲ.
ಯಾವ್ದು?
ಮಾರ್ಚ್ 23 ಅಂತ. ಯಾಕೆ ಅಂತಂದ್ರೆ ಏನಾಯ್ತು ಅಂತಂದ್ರೆ ನಾವು ರೆಡ್ ಅಲ್ಲಿ ಮಾಡಿದ್ವಿ. ನೋಡಿ, ನಿಮ್ಗೆ ಹೇಳ್ತೀನಿ, ಅದರ ಒಂದು ಸ್ಟೋರಿ ಹೇಳಿದ್ರೆ ನಿಮ್ಗೆ ಒಂಥರ ಅನ್ಸುತ್ತೆ. ರೆಡ್ ಸಿನಿಮಾ ಆವಾಗಷ್ಟೇ ಬಂದಿತ್ತು. ತಮಿಳಿನಲ್ಲಿ ಉನ್ನಪೋಲ್ ವರುಣ್ ಅಂತ ಒಂದು ಸಿನಿಮಾ ಮಾಡಿದ್ವಿ, ತಮಿಳ್ನ ಅಚ್ಚಮಂಡ ಅಚ್ಚಮಂಡ ಅಂತ ಒಂದು ಸಿನಿಮಾ ಮಾಡಿದ್ವಿ, ಒಂದಷ್ಟು ಸಿನಿಮಾಗಳು. ಮತ್ತು ಅದು ಬಿಟ್ಟು ಸಾಂಗ್ಗಳು ಮಾತ್ರ ಈ ರೆಡ್ 4K, red 2Kನ ಬಳಸ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡಿದ್ವಿ, ನಮ್ಮ ಸಿನಿಮಾದಲ್ಲಿ ನಿರಂಜನ್ ಬಾಬು ಅಂತ ಕ್ಯಾಮ್ರಾಮನ್, ತುಂಬಾ ಒಳ್ಳೆ ಕ್ಯಾಮ್ರಾಮನ್, ಇವತ್ತು ಕೂಡ ತುಂಬಾ ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ. ಅವರೇ ನಂಗೆ ಸಜೆಸ್ಟ್ ಮಾಡಿದೇನಪ್ಪ ಅಂದ್ರೆ, ಇದೊಂದು ರೆಡ್ ಅಂತ ಒಂದು ಕ್ಯಾಮ್ರಾ ಇದೆ ಸರ್, ಒಂದೊಂದು ಸಿನಿಮಾ ಅಲ್ಲಲ್ಲಿ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಸಿನಿಮಾ ಯಾರೂ ಮಾಡಿಲ್ಲ, ನೀವು ಒಂದು ಕೆಲಸ ಮಾಡಿ, ಅದ್ರಲ್ಲಿ ಮಾಡಿದಾಗ ನಿಮ್ಮಲ್ಲಿ ಶಾರ್ಟ್ಸ್ ಜಾಸ್ತಿ ಇದೆ, ನಮಗೆ ಪ್ರೊಡಕ್ಷನ್ ಕಾಸ್ಟ್ ಉಳಿಯುತ್ತೆ, ರೀಲ್ ಆದ್ರೆ ತುಂಬಾ ದುಡ್ಡು ಆಗುತ್ತೆ ಅಂತಂದ್ರೆ ಸರಿ ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಆ ಒಂದು ರೆಡ್ ಅನ್ನ ಬಳಸ್ತೀವಿ, ಸಿನಿಮಾ ಮಾಡಿದ್ವಿ. ಸಿನಿಮಾ ಮಾಡಾದ ನಂತರ ನಮ್ಗಾದಂತಹ ತೊಂದರೆಗಳು, ಟೆಕ್ನಿಕಲ್ ತೊಂದರೆಗಳು ತುಂಬಾ ಇದ್ವು. ಯಾಕಂದ್ರೆ ಇವತ್ತಿನಷ್ಟು ಗೂಗಲ್ ಅವಾಗ ಎಕ್ಸ್ಪರ್ಟೈಸ್ ಇರಲಿಲ್ಲ, ಇವತ್ತಿನಷ್ಟು technology ಎಕ್ಸ್ಪರ್ಟೈಸ್ ಇರಲಿಲ್ಲ, ಪ್ರತಿಯೊಂದು ಕೂಡ ಬಾಂಬೆ ಡಿಪೆಂಡ್ ಆಗಬೇಕಾಗಿತ್ತು. ಆವಾಗ DI ಅನ್ನೋದು ಏನಿತ್ತು ಅಂದ್ರೆ ನಮ್ಗೆ ಗೊತ್ತಿರಲಿಲ್ಲ, ಅಂದ್ರೆ ಇಡೀ ಇಂಡಸ್ಟ್ರಿಗೆ ಗೊತ್ತಿರಲಿಲ್ಲ, ಅವಾಗೆಲ್ಲ ರೀಲ್ ನಡೀತಾ ಇತ್ತು. ಸೊ ಡಿಜಿಟಲ್ ಇಂಟರ್ಮೀಡಿಯೇಟ್ ಅಂದ್ರೆ ಏನು, ಅದು ಯಾಕೆ ಮಾಡಿಸ್ಬೇಕು ಅಂದ್ರೆ ಅಗೈನ್ ಅದನ್ನ ಕೂಡ ನಾವೆಲ್ಲ ಕಷ್ಟಪಟ್ಟು ಎಲ್ಲ ಮಾಡಿಸ್ಬೇಕಾಗಿತ್ತು. ಈ ಎಲ್ಲಾ ಪ್ರೋಸೆಸ್ ಮಾಡಿಸುವಾಗ ಸೆನ್ಸರ್ ಇನ್ನೊಂದು ಸಮಸ್ಯೆ ಇತ್ತು. ಸೆನ್ಸರ್ ಅವಾಗ ಏನೋ ಗೊತ್ತಾ, ನೀವು ಡಿಜಿಟಲ್ ಸಿನಿಮಾ ಕೊಟ್ಟಾಗ ವಿಡಿಯೋ ಸಿನಿಮಾ ಅಂತ ಕೊಡೋರು, VA ಅಂತ ಕೊಡೋರು. ವಿಡಿಯೋ ಸಿನಿಮಾ ಅಂತ ಕೊಟ್ಟಾಗ ನಿಮ್ಗೆ ಸ್ಯಾಟಲೈಟ್ ಮತ್ತು ಇನ್ನಿತರ ರೈಟ್ಸ್ ಅವರು ಸಿನಿಮಾ ಅಂತ ಕನ್ಸಿಡರ್ ಮಾಡ್ತಾರೆ, ನಾವು ಅದನ್ನ ವಿಡಿಯೋ ಫಿಲಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಗೈನ್ ಆಗ ಏನಾಗುತ್ತೆ, ನಮಗೆ ಸ್ಯಾಟಲೈಟ್ ರೈಟ್ಸ್ಗಳಾಗ್ತದೆ. ಎಲ್ಲ ಸಮಸ್ಯೆಗಳನ್ನ ನಾವು ಅನುಭವಿಸ್ಬಿಟ್ಟು ಏನ್ ಮಾಡಿದ್ವಿ, ಅದನ್ನ ರೀಲ್ ಕನ್ವರ್ಟ್ ಮಾಡಿದ್ವಿ. ಅದನ್ನ ರಿವರ್ಸ್ ಪ್ರೋಸೆಸ್ ಅಂತೀವಿ, ರೆಡ್ ಅಲ್ಲಿ ಮಾಡಿ ರೀಲ್ ಮಾಡಿದ್ವಿ. ಬಟ್ ಆವಾಗಲೂ ಒಂದಿದೆ, ನಾವು ಒಂದ್ಸರಿ ಸ್ಯಾಟಲೈಟ್ ಮಾರಕ್ ಹೋದಾಗ ಹಿಂಗೆ ಕನಿಷ್ಕ ಹೋಟ್ಲಲ್ಲಿ ಕೂತ್ಕೊಂಡಾಗ ಹಿಂಗೆ ಸ್ಯಾಟಲೈಟ್ ಅವ್ರ ಜೊತೆ ಮಾತಾಡುವಾಗ ಅವ್ರು ಕೇಳಿದ್ರು ಯಾವ್ದು ಶೂಟ್ ಮಾಡಿದಿರ ಅಂತ. ನಾವು ರೆಡ್ ಅಂತ ಹೇಳಿದಾಗ ಅವ್ರು ನಮಗೆ ಬೈದ್ರು, ಅಲ್ಲ ರೀ ನೀವು ಮೃತ್ಯು ಅಂತ ಇಟ್ಟಿದ್ರು, ಅಲ್ಲ ರೀ ನೀವು ಸಿನಿಮಾ ಮಾಡಿದ್ರಿ, ಯಾಕೆ ನೀವು ರೆಡ್ ಅಲ್ಲಿ ಮಾಡಕ್ ಹೋದ್ರಿ, ರೆಡ್ ಒಳ್ಳೇದಲ್ಲ, ಅಂದ್ರೆ ಡಿಜಿಟಲ್ ಅಲ್ಲ, ನಮಗೆ ನಾವು ಸ್ಯಾಟಲೈಟ್ ತಗೋಬೇಕು ಅಂದ್ರೆ ರೀಲಲ್ಲಿ ಇರಬೇಕು, ವಿಡಿಯೋ ಅಂತ ಬಂದ್ಬಿಟ್ರೆ ನಾವು ಮಾಡೋಕ್ಕಾಗಲ್ಲ ಅಂದ್ರು. ಆವಾಗ ಏನು ಮಾಡ್ತೀವಿ, ನಾವೇನು ಮಾಡಿದ್ವಿ, ಸರಿ ಸರ್ ಅಂತ ಬಂದ್ಬಿಟ್ವಿ. ಬಂದಾಗ್ಬಿಟ್ಮೇಲೆ ಏನಾಗುತ್ತೆ, ನಾವು ರೆಡ್ಡಲ್ಲಿ ಯಾಕೋ ಎಲ್ಲೂ ವರ್ಕೌಟ್ ಆಗ್ತಾ ಇಲ್ಲ, ಅದರ ಪ್ರೊಜೆಕ್ಷನ್ ಸರಿ ಹೋಗ್ತಾ ಇಲ್ಲ ಅಂದೆಲ್ಲ ಗೊತ್ತಾಗ್ಬಿಟ್ಮೇಲೆ ಅದನ್ನ ರಿವರ್ಸ್ ಪ್ರೋಸೆಸ್ ಮಾಡಿ ರೀಲ್ ಮಾಡ್ತೀವಿ. ಹೆಚ್ಚು ಕಮ್ಮಿ ಇದಕ್ಕೆ ನಮಗೆ ತಗೊಂಡ ಟೈಮು 9 ತಿಂಗಳು, ಸುಮಾರು ಲಕ್ಷಗಳು ಖರ್ಚಾಗಿದೆ.
ಹೌದು.
ನಮ್ಗೆ ಏನಾಗಿತ್ತು ಆ ಟೈಮಲ್ಲಿ ನಿಮಗೆ ಇಡೀ ಇಂಡಸ್ಟ್ರಿ ಬದಲಾಗ್ಬಿಟ್ಟಿತ್ತು. ಆ ಒಂದು ಗ್ಯಾಪಲ್ಲಿ ತುಂಬಾ ತ್ವರಿತವಾಗಿ ಆಗ್ಬಿಡ್ತು, ನಿಮ್ಗೆ ಗೊತ್ತಲ್ಲ. ಇಮಿಡಿಯೇಟ್ ಎಲ್ಲ ಲ್ಯಾಬ್ಗಳೆಲ್ಲ ಮುಚ್ಚೋಗ್ತಾ ಬಂದ್ಬಿಟ್ಟು ಎಲ್ಲ ಎಲ್ಲ ಕಡೆ Negative ಆಗ್ಬಿಡ್ತು, ಎಲ್ಲ ಕಡೆ ರೀಲ್ ಆಗ್ಬಿಟ್ಟು Negative ಅನ್ನೋದು ಇರ್ಲಿಲ್ಲ. ಎಲ್ಲ ಆಗಿ ಸುಮಾರು ಒಂದು ವರ್ಷ ಆಗ್ಬಿಟ್ಮೇಲೆ ನಮ್ಮ ಕೈಲಿ ಮಾಡೋಕ್ಕಲ್ಲ ಅವಾಗ ಏನೇನೋ ಆಗಿ ಅಷ್ಟರಲ್ಲಿ ಒಂದಿನ ಕಂಪ್ಲೀಟ್ ಮಾಡಿ ಸೆನ್ಸರ್ ಕೂಡ ನಾವು ರೀಲಲ್ಲೇ ತಗೊಂಡ್ವಿ. ತಗೋಬಿಟ್ಟ ಮೇಲೆ ಏನಾಯ್ತು, ಒಂದು 6 ತಿಂಗಳು 7 ತಿಂಗಳು ಓಡಾಡಿ ಮತ್ತೆ ಅದೇ ಸ್ಯಾಟಲೈಟ್ ಎಲ್ಲ ಹೋಗಿ ಕುತ್ಕೊಂಡಾಗ ಹೇಗೇನು ಅದೇ ವ್ಯಕ್ತಿ ಹೆಸರು ಚೇಂಜ್ ಮಾಡಿದ್ವಿ, ಮೊದಲು ಮೃತ್ಯು ಅಂತಿತ್ತು, ಆಮೇಲೆ ಮಾರ್ಚ್ 23 ಅಂತ ಮಾಡಿದ್ವಿ, ಹೆಸರು ಕೂಡ ಚೇಂಜ್ ಆಗಿತ್ತು. ಅವ್ರ ಅದೇ ಥರ ಯಾವ್ದ್ರಲ್ಲಿ ಶೂಟ್ ಮಾಡಿದ್ರೆ ನಾವು ರೀಲ್ ಅಂದ್ವಿ. ಅವ್ರು ಯಾಕೆ ರೀಲ್ ಅಲ್ಲಿ ಮಾಡಿದ್ರೆ, ಏನ್ರಿ technology ಚೇಂಜ್ ಆಗಿದೆ, ನೀವು technology ತಿಳ್ಕೊಂಡು ಇಂಡಸ್ಟ್ರಿ ಬರಬೇಕು.
ಬರ್ಬೇಕು.
ಈಗ ನಾವು ಇಲ್ಲ, ನಾವು ಫಸ್ಟ್ ಮಾಡಿದ್ವು ಅವತ್ತು ಸಿಕ್ಕಿದ್ವು ಅಂತಂದ್ರೆ ಹಳೆ ಸಿನಿಮಾ ಆಗುತ್ತೆ ಇದು.
ಬಜೆಟ್ ಮಾರ್ಕೆಟಿಗೆ ಹೊಡೆತ ಬೀಳುತ್ತೆ. ಅದಕ್ಕೆ ನಾವಿಲ್ಲ, ನಮ್ಗೆ ಕ್ವಾಲಿಟಿ ಬೇಕು ಅಂತ ಮಾಡಿದ್ವಿ. ಏ ಕ್ವಾಲಿಟಿ ಅಂದ್ರೆ 8K ಬಂದಿದೆ, 5K ಬಂದಿದೆ, 6K ಬಂದಿದೆ, ಅವ್ರೇನೇನೋ ಹೇಳಿದ್ರು. ಈಗೆಲ್ರಿ ಲ್ಯಾಬ್ ಎಲ್ಲ ಮುಚ್ಬಿಟ್ಟವ್ರೆ, ನೀವ್ ಯಾಕೆ ಇದನ್ನ ಮಾಡಿದ್ರಿ, ಇಂಡಸ್ಟ್ರಿ ತಿಳ್ಕೊ ಬರ್ಬೇಕ್ರಿ ಅಂತ ಬೈದ್ರು. ನೋಡಿ ನಮಗೆ ಹಂಗಾಗ್ಬಿಡ್ತು. ಸೊ ಹಾಗೆ ಅದು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಪುಟಾಣಿ ಸಫರಿ ಮಾಡಿದೆ. ಒಂದು 4 ವರ್ಷ ಸಿನಿಮಾಗಳನ್ನ ಮಾಡಲ್ಲ, ಅಲ್ಲಿ ಮಾಧ್ಯಮದಲ್ಲಿ ಮಾಡೋ ಕೆಲಸ ಮಾಡಿದೆ, ಆಮೇಲೆ ಕಾಲೇಜಲ್ಲಿ ಲೆಕ್ಚರ್ ಕೆಲಸ ಮಾಡಿದೆ, ಟ್ಯೂಷನ್ ಎಲ್ಲೆಲ್ಲ ಮಾಡಿದೆ. ಸಿನಿಮಾನೇ ಸೀರಿಯಸ್ ತಗೋಣ ಅಂತ ಅನ್ಕೊಂಡು ಮಾರ್ಚ್ ಪುಟಾಣಿ ಸಫರಿ ಮಾಡಿದೆ. ಪುಟಾಣಿ ಸಫರಿ ಮಕ್ಕಳ ಸಿನಿಮಾ ಚೆನ್ನಾಗಾಯ್ತು. ಥಿಯೇಟ್ರಲ್ಲಿ ಕೂಡ 100 ಡೇಸ್ ರನ್ ಆಯ್ತು. ಅದಾದ ನಂತರ ಒಂದು ವರ್ಣಮಯ ಅಂತ ಒಂದು ಲೋ ಬಜೆಟ್ ಹಾರರ್. ಅದಾದ್ಮೇಲೆ ಮಠ ವಾಸಂತಿನ ಬಗ್ಗೆ ಈಗ ನೈಟ್
ಮಠ ಒಳ್ಳೆ ಹೆಸರು ಕೊಡ್ತು.
ಮಠ ಹೆಸರು ಎಲ್ಲರಿಗೂ ಗೊತ್ತಾಯ್ತು ಅಷ್ಟೇ, ಸಿನಿಮಾ ವರ್ಕೌಟ್ ಆಗಲಿ. ಯಾಕೆ ಅಂತಂದ್ರೆ ಅಲ್ಲಿ ನಮ್ಗೆ ಆಂಟಿ ಹಿಂದೂ ಅಂತ ಬಂದ್ಬಿಟ್ರು.
ಆಂಟಿ.
ನೀವು ಅದ್ರದ್ದು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಜನ ಕಮೆಂಟ್ಗಳು ಮಾಡಿದ್ರೆ.
ಹೌದು ಹೌದು.
ಮತ್ತೆ ಯಾರೋ ಒಬ್ಬ ಸ್ವಾಮೀಜಿಯವರು ಕೂಡ ಕೇಸ್ ಹಾಕಿದ್ರು. ಪ್ರಚಾರಗಳು ನೆಗೆಟಿವ್ ಆದಾಗ ಏನು ವರ್ಕೌಟ್ ಆಗಲ್ಲ, ಎಲ್ಲ ಟೈಮ್ ವರ್ಕೌಟ್ ಆಗಲ್ಲ.
ಆಗಲ್ಲ, ಎಲ್ಲ ಟೈಮ್ ವರ್ಕ್ ಆಗಲ್ಲ,
ಸ್ವಲ್ಪ ಸುಮಾರು ಜನ ಸುಮ್ಮನೆ ಬಿಟ್ಬಿಡಿ, ಏನಾಗುತ್ತೆ, ಏನ್ ಮಹಾ ಆಗುತ್ತೆ, ನಿಮ್ಗೆ ಒಂದು ಸಿನಿಮಾ ಗೊತ್ತಾಗುತ್ತೆ. ಅದಾಯ್ತು, ಒಂದು ಸಿನಿಮಾ ಮಠ ಅಂತ ಬಂದಿದೆ ಅಂತ ಗೊತ್ತಾಯ್ತು. ಬಟ್ ಥಿಯೇಟರ್ಗಳಲ್ಲಿ ಜನಗಳು ಒಂದಷ್ಟು ಅಪ್ರಿಷಿಯೇಟ್ ಎಲ್ಲ ಹೋಗ್ಲಿಲ್ಲ.
ಅಪ್ರಿಷಿಯೇಟ್ ಹೋಗ್ಲಿಲ್ಲ.
ತುಂಬ ಕಡೆ ಸಿನಿಮಾಗಳು ಶೋನೇ ಆಗಲಿಲ್ಲ. ನೀವು ತುಂಬಾ ಕಡೆ ಅದೊಂಥರ ಕ್ಯಾಸ್ಟಿಸಮ್ ತರ ಆಗುತ್ತೆ, ನಮ್ಮ ಹಿಂದೂಗಳ ಬಗ್ಗೆ. ನೀವು ಸುಮ್ಮನೆ ನೀವು ಟ್ರೈಲರ್ ನೋಡಿ, ನೀವು ಅಲ್ಲಿ ಕೆಳಗಡೆ ಬರ್ದವ್ರು, ನೀವು ಕೆಳಗಡೆ ನೀವು ಅವ್ರ ಬಗ್ಗೆ ಸಿನಿಮಾ ಮಾಡಿ, ಈ ಧರ್ಮದ ಬಗ್ಗೆ ಮಾಡಿ, ನಿಮ್ಗೆ ಏನಾರ ಇದ್ರೆ ಈ ಅಂದ್ರೆ ಅಷ್ಟು ಸೀರಿಯಸ್ ತಗೊಂಡ್ರು.
ಒಂದು ಪಂಗಡ. ನೋಡಿದ್ದೀನಿ ನಾನು. ಹೌದೌದು, ಕಾಮೆಂಟ್ಸ್. <laughs> ಹೌದು.
ಆಕ್ಚುಲಿ ಸಿನಿಮಾದಲ್ಲಿ ಏನು Negative ಇರಲಿಲ್ಲ, ತುಂಬಾ ಒಳ್ಳೆ ಸಿನಿಮಾ. ಏನು ಮಠಗಳಲ್ಲಿ ಅನ್ನದಾಸೋಹ, ಅಕ್ಷಯ ದಾಸೋಹ ಮತ್ತೆ ಆಶ್ರಯ ದಾಸೋಹ ಅಂತ ಏನು ಮೂರು ಇದೆಯೋ ಅದನ್ನ ಕಾನ್ಸೆಪ್ಟ್ ಮೇಲೆ ಸಿನಿಮಾ ಮಾಡಿದ್ದು.
ಕಾನ್ಸೆಪ್ಟ್
ಮತ್ತೆ ಅದು ರಿಯಲ್ ಸ್ಟೋರಿ, ನಾನೇನು ಅದು ಕತೆ ಬರೆದು ಮಾಡ್ದೆ. ನಮ್ಮ ಸಿನಿಮಾದ ಹೀರೋ ಇದ್ದಾರಲ್ಲ ಸಂತೋಷ್ ದಾವಣಗೆರೆ, ಒಂದು ಬೈಕ್ ತಗೊಂಡು 597 ದಿನ ಸತತವಾಗಿ 15,000 ಮಠಗಳನ್ನ ಭೇಟಿ ಮಾಡಿ ಪುಸ್ತಕ ಬರೆದ್ರು, ಮಠ ಮಾರ್ಗದರ್ಶನ ಅಂತ. ಅದನ್ನ ನಾವು ಅದನ್ನ ನೋಡಿ ಅವ್ರಿಗೆ ಡಾಕ್ಟರೇಟ್ ಸಿಕ್ತು. ಆ 500 ಅದು 15,000 ಮಠಗಳನ್ನ ಸುತ್ತಿದಾಗ ಅವ್ರಿಗಾದಂತಹ ಅನುಭವಗಳನ್ನ ಒಂದು 200 ಸೀನ್ನ ಬರ್ದಿಟ್ಟಿದ್ರು. ಅದರಲ್ಲಿ ಒಂದು 60 ಸೀನನ್ನು ಆಯ್ಕೆ ಮಾಡ್ಕೊಂಡು ನಮ್ಮ ಸಿನಿಮಾಗೆ ಅಳವಡಿಸ್ಕೊಂಡು ನಾವು ಸಿನಿಮಾ ಮಾಡ್ತಾ ಅಲ್ಲಿ ಎಲ್ಲ ಇರುವ ಎಲ್ಲಾ ಘಟನೆಗಳು ಸತ್ಯ ಇದೆ, ಯಾವುದು ಕೂಡ ಫೇಕ್ ಅಲ್ಲ, ಯಾಕಂದ್ರೆ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಅದರಲ್ಲೂ ಕೂಡ ತುಂಬಾ ವ್ಯತಿರಿಕ್ತವಾದಂತಹ ತುಂಬಾ ವಿರೋಧವಾದಂತಹ ಸಿನಿಮಾ ಸೀನ್ಗಳನ್ನ ಇಟ್ಕೊಳ್ಳಿಲ್ಲ. ಯಾವುದು ಪಾಸಿಟಿವ್ ಆಗಿ ನಾವು ಮಠಗಳ ಬಗ್ಗೆ ಎಲ್ಲಾ ಕ್ಷೇತ್ರದ ಬಗ್ಗೆನೂ Negative ಪಾಸಿಟಿವ್ ಇದೆ. ನಮ್ಮ ಉದ್ದೇಶ ಪಾಸಿಟಿವ್ ಅಷ್ಟೇ ಹೇಳೋದಾಗಿತ್ತು, ಪಾಸಿಟಿವ್ ಅಷ್ಟೇ ಹೇಳಿದ್ವಿ.